Hello guys, good morning. ಹೆಂಗದರಿ? I hope ನೀವೆಲ್ಲರೂ ಮಸ್ತ್ ಅದರ ಅನ್ಕೋತೀನಿ. ಈಗ ನಾವು ಹೊಂಟೆವು ಗಣಪತಿ ಡೆಕೋರೇಷನ್ ಸಲುವಾಗಿ ಸಾಮಾನ್ ತರಾಕ. ಫ್ರೆಂಡ್ಸ್, ನಾವೀಗ ಬಂದೆವು ಪಾಂಗುಳಗಲ್ಯಾಗ. ಜನ ನೋಡ್ರಿ ಇಲ್ಲಿ ಎಷ್ಟು ಮಂದಿ ಬಂದಾರ. ಇಲ್ಲಿ ಎಲ್ ಇ ಡಿ ಲೈಟ್ ತಗೊಂಡ್ರಿ ನಾವು ಎರಡು ಮೀಟರ್ ಬ್ಯಾಕ್ಗ್ರೌಂಡ್ ಹಚ್ಚಾಕ.
A few moments later.
Friends, Ganapati ಸಾಮಾನ್ ತಂದೂರಿ. ಈಗ ಡಿ ಮಾರ್ಟ್ಗೆ ಬಂದ್ ಕೇಸಿ ಇಷ್ಟೆಲ್ಲ ಸಾಮಾನ್ ತಗೊಂಡ್ರಿ ನೋಡ್ರಿ ಗೈಸ್. ಫ್ರೆಂಡ್ಸ್, ನಾವೀಗ ಬಂದೆವು ಡಿ ಎಸ್ ಈಗ ಇಲ್ಲೇ ಕುರ್ತಾ ಪೈಜಾಮ ನೋಡಾಕ. ಸೊ ಫ್ರೆಂಡ್ಸ್ ನೋಡ್ರಿ, ಹಿಂಗೆ ಕಾಣತೈತ್ರಿ ಕುರ್ತಾ. ಚಲೋ ಕಾಣತ್ತಿರ್ಬೇಕಲ್ಲ. ಡನ್ ಗೈಸ್, ಇದು ತಗೋತೇನ್ರಿ ಗೈಸ್ ನಾ ಈಗ. ಮಸ್ತ್ ಐತಿ ಬ್ಲ್ಯಾಕ್. ಸೊ ಫ್ರೆಂಡ್ಸ್, ಈಗ ನಾವು ಇಬ್ರು ಊಟ ಮಾಡಕ್ ಬಂದಿವ್ರಿ, ನಾ ಮತ್ತು ನನ್ನ ಫ್ರೆಂಡ್ ಕುಮಾರ. ನೋಡ್ರಿ, ಇಲ್ಲಿ ಪನ್ನೀರ್ ಕೊಲ್ಹಾಪುರಿ ತೊಗೊಂಡೇವ್ರಿ.
The next day.
Hi, hello, good morning. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದಾರ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಈಗ ನಾವು ಹೊಂಟೆವು ಮಾರ್ಕೆಟ್ಗೆ. ಮಾರ್ಕೆಟ್ಗೆ ಎದಕ್ಕೆ ಹೊಂಟೆವು ಅಂದ್ರೆ ಗಣಪತಿ ಐತ್ರಲ್ಲ, ಅದ್ರ ಸಲುವಾಗಿ ಹಣ್ಣ ಹಂಪಳ ಮತ್ತು ಎಲೆ ಅಡಿಕೆ ತೆಂಗಿನಕಾಯಿ ಇವೆಲ್ಲ ತರಾಕ್ ಹೊಂಟೇವ್ರಿ ಮಾರ್ಕೆಟ್ ಒಳಗೆ. ಮತ್ತು ನೋಡೋಣ್ರಿ ಮಾರ್ಕೆಟ್ ಒಳಗೆ ಹೆಂಗೆ ಹೆಂಗೆ ಏನೇನು ಐತೆ ಅನ್ನೋದ. ಒಮ್ಮೆ ತೋರಿಸು. ಸೊ ಫ್ರೆಂಡ್ಸ್, ಇದು ಶಾಪುರ್ ಒಳಗೆ ಐತ್ರಿ ಮಾರ್ಕೆಟ್. ಇದ ಅಂಗಡ್ಯಾಗ ನಾವು ಎಲೆ ಅಡಿಕೆದು ಎಲ್ಲ ಸಾಮಾನು ತಗೊಳೋದು ನೋಡ್ರಿ, ಪೂಜೆ ಸಾಮಾನು. ಈಗ ನಾವು ಹೋಗಿ ಬಂದು ರೀ, ಮಸ್ತ್ ಎಲ್ಲ ಡೆಕೋರೇಷನ್ ಸಾಮಾನ ಅವೆಲ್ಲ ತೊಗೊಂಬಂದು, ಪೂಜೆ ಸಾಮಾನು ಎಲ್ಲ ತೊಗೊಂಬಂದು, ಮತ್ತು ಹಂಗೆ ನಮ್ಮ ಅತ್ತೆಯವ್ರು ಬಂದಾರ್ರಿ ಹುಬ್ಳಿದಿಂದ, ಅತ್ತೆ ಮತ್ತು ಶೋಭಾ. ನೋಡ್ರಿ ಇಲ್ಲಿ ಮತ್ತು ಲೈಟಿಂಗ್ ತೊಗೊಂಬಂದಾರ್ರಿ ಮಸ್ತ್ ಬೇಕಿ. ನೋಡ್ರಿ ಇಲ್ಲಿ ಎಲ್ ಇ ಡಿ ಇದು ತಿರುಗ್ತೈತೇನ್ರಿ ಇದು?
ಹಾಂ, ಕಲರ್ ಕಲರ್.
ನೋಡ್ರಿ ಇದು ಗೈಸ, ಇದು ತಿರುಗ್ತೈತಂತ್ರಿ ಮಸ್ತ್. ಮತ್ತೆ ಐತ್ರಿ ಅದು ಇವೆಲ್ಲ ಲೈಟಿಂಗ್ ಅದ
ಮತ್ತು ಅವು ಸಣ್ಣ ಸಣ್ಣ ಸರಗಳು, ಲೈಟಿಂಗ್ ಸರಗಳು.
ನೋಡ್ರಿ. ಇಂಥವ ಎರಡು ಬಾಕ್ಸ್ ತೊಗೊಂಬಂದಾರ ಇದು.
ಇಂಥವು ಇಂಥವು.
ನೋಡ್ರಿ ಅದ, ಇಂಥವು ಲೈಟಿಂಗ್ ತೊಗೊಂಬಂದಾರ ಎರಡು ಬಾಕ್ಸ್.
ಇದು ಕಲರ್ಸ್ ಕಲರ್ಸ್ ಇವು.
ಇವು ಬೇರೆ ಅದಾವೇನ್ರಿ?
ಇವು ಕಲರ್, ಫುಲ್ ಕಲರ್.
ಇವು ಕಲರ
ಇದು ವೈಟ್.
ಅಯ್ಯೋ,
ಹಿಂಗೆ.
ಇವು ನೋಡ್ರಿ ಹಿಂಗೆ ಕಲರ್ ಕಲರ್ ಅದ ರೀ, ಬ್ಲೂ ಕಲರ, ಗ್ರೀನ, ಆರೆಂಜ್.
ಹ್ಞೂ ಹ್ಞೂ ಎಲ್ಲ ಎಲ್ಲ ಮಿಕ್ಸ್ ಇದ್ದದ್ದು ಕೊಡು. ಇದನ್ನು ಮಿಕ್ಸ್ ಮಿಕ್ಸ್ ಇದ್ದು.
ನೋಡ್ರಿ ನಮ್ಮ ಅತ್ತಿ ಹುಬ್ಳಿಯಿಂದ ತೊಗೊಂಬಂದಾರಿ. ಸೊ ಫ್ರೆಂಡ್ಸ್, ಮತ್ತು ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ನಾವು ಡೆಕೋರೇಷನ್ ಮಾಡಿದ್ರಲ್ಲ, ಆ್ಯಕ್ಚುಲಿ ಡೆಕೋರೇಷನ್ ನಿಮ್ಗೆ ತೋರ್ಸಕ್ಕಾಗಲಿಲ್ಲ. ಯಾಕೆ ತೋರ್ಸಕ್ಕಾಗಲಿಲ್ಲ ಅಂದ್ರೆ ಸ್ವಲ್ಪ ಕೆಲ್ಸನೂ ಇದ್ದು, ನಾ ಇನ್ನೂ ಮಟ್ಟ ನೋಡ್ರಲ್ಲ, ನನಗೆ ಟೈಮ್ ಸಿಕ್ಕಿಲ್ಲ. ಕಟಿಂಗ್ ಮಾಡ್ಕೋಬೇಕನ್ನತ್ತೀನಿ, ಕಟಿಂಗ್ ಮಾಡ್ಕೊಳಕ್ಕೂ ಟೈಮ್ ಸಿಕ್ಕಿಲ್ಲ ನನಗೆ. ದಾಡಿನೂ ಹಂಗೆ ಐತಿ. ನಾಳೆ ಗಣಪತಿ ಹಿಂಗೆ ಮಾಡೋದು, ಯಾಕಂದ್ರೆ ಅಲ್ಲಿ ಗರ್ದಿ ಗರ್ದಿ ಫುಲ್. ಮತ್ತು ಡೆಕೋರೇಷನ್ ನೋಡ್ರಿ ಗೈಸ್, ಹಿಂಗೆ ಆಗೈತೆ ನೋಡ್ರಿ. ಹೆಂಗೆ ಅನ್ಸತೈತ್ರಿ ನಿಮ್ಗೆ? ಇದು ಹನುಮಪ್ಪ ಅನ್ರಿ. ನೋಡ್ರಿ ಫ್ರೆಂಡ್ಸ್, ಒಂದು ವರ್ಷ ಆದ್ಮ್ಯಾಗನು ಗೋಲ್ ರೊಟ್ಟಿ ಆಗತ್ತಾವ ಅನ್ನತ್ತಲ್ರಿ ನನ್ನ ಹೆಂಡತಿ.
ಮತ್ತಷ್ಟು ಏನಂತಿ?
ಭಾಳ ಖುಷಿ ಆಗತೈತ್ರಿ. ನಮ್ಮ Uttarkarnataka ಸ್ಪೆಷಲ್ ರೊಟ್ಟಿ ಬರ್ಲಿಲ್ಲ ಅಂದ್ರೆ ಏನ, ಬರ್ಲೇಬೇಕು.
ಹ್ಮ್ ಒಂದ್ ವರ್ಷ ಹತ್ಲಕರಣಿ
ಡೆಲ್ಲಿ ಒಳಗಾರ ಜಾಬ್ ಮಾಡ್ರಿ, ಮುಂಬೈನಾಗರ ಜಾಬ್ ಮಾಡ್ರಿ, ಬಟ್ ಇದು ಬರ್ಬೇಕು ಯು ಕೆ ಸ್ಪೆಷಲ್.
ನೋಡ್ರಿ, ಒಂದ್ ವರ್ಷ ಆದ್ಮ್ಯಾಗ ರೊಟ್ಟಿ ಹೆಂಗ್ ಗೋಲ್ ಮಾಡತ್ತ ನೋಡ್ರಿ ಮಸ್ತ್. Wow.
The next day.
Hey guys, good morning. ಹೆಂಗದಿರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೇನಿ. ಸೊ ಗೈಸ್, ಇವತ್ತ ಗಣೇಶ್ ಚತುರ್ಥಿ ಐತಿ. ನನ್ನ ಕಡೆಯಿಂದ ಮತ್ತು ನನ್ನ ಫ್ಯಾಮ್ಲಿ ಕಡೆಯಿಂದ ನಿಮಗೆಲ್ಲರಿಗೂ happy Ganesh Chaturthi.
Happy Ganesh Chaturthi.
So guys, ಇವತ್ತು ನಾವು ಹೊಂಟೇವು ಗಣಪತಿ ತರಾಕ. ಮತ್ತು ನಿಮ್ಗೆ ತೋರಿಸ್ತೀನಿ ನಮ್ಮ ಗಣಪತಿ ಹೆಂಗೈತೆ ಅನ್ನೋದ. ನಡೀರಿ, ಈಗ ಗಣಪತಿ ತರಕ್ಕೆ ಹೋಗೋಣ. Let's go guys. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಮ್ಮ ಡೆಕೋರೇಷನ್ ನಿಮಗೆ ತೋರಿಸ್ತೀನಿ ಡೇ ಒಳಗೆ ಹೆಂಗೈತೆ ಅನ್ನೋದ, ಮತ್ತು ನೈಟ್ ಒಳಗೂ ತೋರಿಸ್ತೀನಿ ಹೆಂಗೆ ಕಾಣ್ತೈತೆ ಅನ್ನೋದ. ಈಗ ನಡ್ರಿ, ಡೇ ಒಳಗೆ ಹೆಂಗೆ ಕಾಣ್ತೈತೆ ತೋರಿಸ್ತೇನೆ ನಿಮಗೆ. ಫ್ರೆಂಡ್ಸ್ ನೋಡ್ರಿ, ಇದ ಡೇ ಒಳಗೆ ಹಿಂಗೆ ಕಾಣತೈತಿ, ಮತ್ತು ನೈಟ್ ಒಳಗೆ ಇದಕ್ಕಿಂತ ಮಸ್ತ್ ಕಾಣ್ತೈತಿ ಇದ. ನಿಮಗೆ ನೈಟ್ ಒಳಗೂ ತೋರಿಸ್ತೀನಿ ಹೆಂಗೆ ಕಾಣ್ತೈತೆ ಅನ್ನೋದ. ಈಗ ನಾವು ಫಸ್ಟ್ ಹೊಕ್ಕೇಸಿ ಗಣಪತಿ ತೊಗೊಂಬರೋಣ್ರಿ. ಗಣಪತಿ ತೊಗೊಂಬಂದ ಸಂಜೆಗೆ ಮಸ್ತ್ ಕಾಣ್ತೈತ್ರಿ, ಯಾಕಂದ್ರೆ ಪೂರಾ ಕತ್ಲಾಗಿರ್ತದ, ಅವಾಗ ಇನ್ನೂ ಜಬರ್ದಸ್ತ್ ಕಾಣ್ತೈತಿ. ಸೊ ಫ್ರೆಂಡ್ಸ್ ನಡ್ರಿ, ಗಣಪತಿ ತೊಗೊಂಬರೋಣ. ಹಿಂಗಾಗೈತೆ ನೋಡ್ರಿ ಡೆಕೋರೇಷನ್. ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅನ್ನೋದ. ಚಲೋ ಆಗಿದ್ರೆ ಚಲೋ ಆಗೈತೆ ಅಂತ ಹೇಳ್ರಿ. ಈಗ ಹೊಂಟ್ರಿ ತರಾಕಲ್ಲ. ಸೊ ಗಾಯ್ಸ್, ಈಗ ಇಲ್ಲಿ ಬಂದೇವ್ರಿ ಗಣಪತಿ ತರಾಕ್. ಒಳಗ್ ಹೋಗ್ರಿ ಅಲ್ಲಿ. ಗಜಾನನ್ ಮಹಾರಾಜ್ ಕೆ
ಜೈ
ಜೈ
ಗಣಪತಿ ಬಪ್ಪ
ಮೌರ್ಯ
ಮೋರೆಯ
ಮಂಗಲ್ ಮೂರ್ತಿ
ಮೌರ್ಯ
ಮೋರೆಯ.
ಗಣಪತಿ ಬಪ್ಪ ಮಂಗಲ್ ಮೂರ್ತಿ ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕೆ.
ಮೌರ್ಯ ಮೌರ್ಯ ಜೈ.
ಅಲ್ವಾ? ಪ್ರಭು
ತೇಜ ಹಿಡಿದು.
मम्मी
ಪಟಾಕ್ಷಿ.
गणपती बाप्पा मंगल मूर्ती.
ಮೋರ್ಯ.
ते मंदिर करत नाही तू? गणपती बाप्पा मंगल मूर्ती श्री गजानन महाराज की.
ಮೋರ್ಯ. ಮೋರ್ಯ. ಜೈ. ಬಲಗಾಲ್.
गणपती बाप्पा मंगल मूर्ती श्री गजानन महाराज के.
ಮೋರ್ಯ. ಮೋರ್ಯ. ಜೈ.
काय जायचं?
असं इकडं फुल करून ठेव.
ಈ ಕಡೆ.
हां.
गणपती बाप्पा ಮೂರ್ತಿ Gajanana Maharaj K.
ಮೋರ್ಯ. Morya. Jai.
Ganpati Bappa Mangal Murthy. Friends ನೋಡ್ರಿ, ನಮ್ಮ ಗಣಪ ಹೆಂಗದಾನ, ಬಾಲ್ ಕೃಷ್ಣ ಅದಾನ್ರಿ, ಬಾಲ್ ಗಣಪತಿ ಕೃಷ್ಣ ಅವತಾರ ನೋಡ್ರಿ, ಎಷ್ಟು ಮಸ್ತ್ ಐತ್ರಲ್ಲ. ಹೆಂಗ ಅನ್ಸಿದ್ರಿ ನಮ್ಮ ಗಣಪ? ಈಗ ನಾವು ಗಣಪತಿ ಮನ್ಯಾಗ ಇಟ್ಟು ರೀ ಜಸ್ಟ್. ಈಗ ನಾವು ಆರತಿ ಸ್ಟಾರ್ಟ್ ಮಾಡ್ತೇವು, ಬರ್ರಿ ಆರತಿ ಮಾಡೋಣ. ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಮೂರ್ತಿ, ಜಯ ದೇವ ಜಯ ದೇವ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಗಣಪತಿ ಬಪ್ಪ ಮಂಗಲ ಮೂರ್ತಿ.
Morya. Morya.
ಈಗ ಪೂಜಾ ಆತ್ರಿ, ಈಗ ಪಟಾಕ್ಷಿ ಹಾರ್ಸ್ಕೊಂಡ್ರಿ. ಗಣಪತಿ ಬಪ್ಪ ಮಂಗಲ ಮೂರ್ತಿ. ಈಗ ಮಧ್ಯಾಹ್ನ ಆಗೈತ್ರಿ. ಈಗ ಎಲ್ಲಾರು ಮಹಾಪ್ರಸಾದ್ ಊಟ ಮಾಡತ್ತೇವ್ರಿ ಇಲ್ಲಿ ನೋಡ್ರಿ. ಇದು ಹುಗ್ಗಿ, ಇದು ಸಂಡ್ಗಿ, ಇದು ಬದ್ನಿಕಾಯ, ಇದು ತುಪ್ಪ ಹಾಕತ್ತಾರಿ ಮಮ್ಮಿ. ಮಸ್ತ್ ನೋಡ್ರಿ ಅದ. ಎಲ್ಲಾರು ಇಲ್ಲೇ ಊಟಕ್ಕೆ ಕುಂತೀರಿ. ಹಾಯ್ ಮಾಡ್ರಿ ಎಲ್ಲಾರು, ಹಾಯ್ ಹಾಯ್. ಫ್ರೆಂಡ್ಸ್, ಈಗ ರಾತ್ರಿ ಆಗೈತ್ರಿ. ಮತ್ತು ಈಗ ರಾತ್ರಿ ಒಳಗೆ ಹೆಂಗೆ ಡೆಕೋರೇಷನ್ ಕಾಣ್ತೈತಿ ನಿಮಗೆ ತೋರಿಸ್ತಾನೆ ನೋಡ್ರಿ. ಈಗ ಇದು ನೋಡ್ರಿ ಫ್ರೆಂಡ್ಸ್, ಹಿಂಗೆ ಕಾಣ್ತೈತಿ ನೋಡ್ರಿ ಅದ. ಇದು ರಾತ್ರಿ ಒಳಗೆ ಹಿಂಗೆ ಕಾಣ್ತೈತ್ರಿ. ಈಗ ಪೂರಾ ಲೈಟ್ ಬಂದ್ ಮಾಡ್ತೇನೆ ನೋಡ್ರಿ. ಈಗ ಇದು ನೋಡ್ರಿ, ಎಕ್ದಮ್ ಪೂರಾ ಲೈಟ್ ಬಂದ್ ಮಾಡ್ಕೊಳ್ಳಿ ಹಿಂಗೆ ಕಾಣ್ತೈತಿ ನೋಡ್ರಿ. ಮಸ್ತ ಹೆಂಗೈತ್ರಿ ಡೆಕೋರೇಷನ್, ಮಸ್ತ್ ಆಗೈತಿಲ್ರಿ. ಸೊ ಫ್ರೆಂಡ್ಸ್, ನಿಮ್ಗೆ ಡೆಕೋರೇಷನ್ ಹೆಂಗೆ ಅನ್ಸಿತ್ತ? I hope ನಿಮ್ಗೆ ಎಲ್ಲರಿಗೂ ಚಲೋ ಅನ್ಸಿರ್ಬೇಕಾ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಇಂಥದ್ದೊಂದು ಹೊಸ ಬ್ಲಾಗ್ ಒಳಗೆ. ಆಟೋ ಮಟ thank you so much for watching. Bye.
Thank you for watching.